ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿನ್ನೆ ದಿವಸ ಕೊಟ್ಟಿರ್ತಕ್ಕಂಥ ಈ ಮಹಾಪ್ರಭುಗಳ ತೀರ್ಪು ಆಶಾದಾಯಕವಾಗಿರ್ತಕ್ಕಂಥ ತೀರ್ಪು ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಲ್ಲ ಆ ನಿರೀಕ್ಷೆಕ್ಕಿಂತಲೂ ಹೆಚ್ಚು ಅಭೂತಪೂರ್ವಕವಾಗಿರ್ತಕ್ಕಂಥ ಜೀವನ ಕೊಟ್ಟಿದ್ದರು ಇನ್ನೂ ಎರಡು ಮೂರು ಸ್ಥಾನಗಳನ್ನು ಗೆಲ್ಲಬೇಕನ್ನುವಂಥ ನಿರೀಕ್ಷೆ ಇತ್ತು ಕಾನದ ಕೈಗಳಿಂದ ಕೆಲಸ ಮಾಡ್ತಿರ್ತಕ್ಕಂಥದ್ದು ಜೊತೆಗೆ ಬೇರೆ ಬೇರೆ ಕಾರಣಾಂತರಗಳಿಂದ ಇನ್ನೂ ಮೂರು ಜನ ಅಭ್ಯರ್ಥಿಗಳ ಆಗಲಿಲ್ಲ ಮುಂದಿನ ದಿನಮಾನಗಳಲ್ಲಿ ಈ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ಪಕ್ಷಭೇದವನ್ನು ಮರೆತು ಜಾತಿ ಭೇದವನ್ನು ಮರೆತು ಮಹಾದೇವಪ್ಪ ಆದ್ವಾಡ್ರ ನೇತೃತ್ವದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಅಭೂತಪೂರ್ವಕವಾಗಿರ್ತಕ್ಕಂಥ ರೈತರ ಕಾರ್ಖಾನೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತೀವಿ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡಿರ್ತಕ್ಕಂಥದ್ದು ನಾನು ಎಲ್ಲಾನ ಗಮನಿಸಿದ್ದೀನಿ ಅದಕ್ಕೆ ಯಾವುದೇ ಥರದ ಉತ್ತರ ಕೊಡುವುದಿಲ್ಲ ಆ ಉತ್ತರ ಕೊಡೋದಕ್ಕಿಂತ ಪೂರ್ವದಾಗ ನಾವೆಲ್ಲರೂ ಸೇರಿಕೊಂಡು ಆ ಕಾರ್ಖಾನೆ ಸೆರೆ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ನಾವು ಆ ಕಾರ್ಖಾನೆಗೆ ಲಾಭಾಂಶವನ್ನು ಮಾಡೋದ್ರ ಜೊತೆಗೆ ಈ ಜನರ ತೀರ್ಪಿಗೆ ಒಂದು ಅಭೂತಪೂರ್ವ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿ ಮನ್ನಣೆಯನ್ನು ಕೊಡೋದ್ರ ಮುಖಾಂತರವಾಗಿ ಪ್ರತಿ ವರ್ಷ ಪಂಚಮಿ ನಿಮಿತ್ತವಾಗಿ ಕೊಡ್ತಿರ್ತಕ್ಕಂಥ ಒಂದು ಸೇರನ್ನು ನಾವು ಸಂಪೂರ್ಣವಾಗಿ ಮುಂದಿನ ದಿನಮಾನಗಳಲ್ಲಿ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸೇರಿಕೊಂಡು ಅದನ್ನು ಜವಾಬ್ದಾರಿಯುತವಾಗಿ ನಾವು ತೆಗೆದುಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತೀವಿ ಮತ್ತು ಮೇಲಾಗಿ ಕಾರ್ಖಾನೆ ಅಭಿವೃದ್ಧಿಗಾಗಿ ನಾವೀಗ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಅಂದರೆ ನಾವು ಹನ್ನೊಂದು ಜನ ಅಭ್ಯರ್ಥಿಗಳನ್ನ ನಾವು ಗೆದ್ದಿದ್ದೀವಿ ಇನ್ನೊಂದು ಗುಂಪಿನವರು ಏಳು ಜನ ಅಭ್ಯರ್ಥಿಗಳನ್ನು ಗೆದ್ದಿದ್ದಾರೆ ನಾವೆಲ್ಲರೂ ಸೇರಿ ಇವತ್ತು ಅವರು ನಮ್ಮ ಜೊತೆಗೆದ್ಕೊಂಡು ಟಿಕೆಟ್ ಟಿಪ್ಪಣಿ ಚುನಾವಣೆ ಸಂದರ್ಭದಲ್ಲಿ ಮಾಡಿರ್ಬೋದು ಆದರೂ ಸಹೋದರ ಭಾವನೆಯಿಂದ ಅವರನ್ನು ನಾನು ಜೊತೆಗೆ ತೆಗೆದುಕೊಂಡು ಮಾದಪ್ಪನ ಯಾದವ್ರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಆಶಾದಾಯಕವಾಗಿರ್ತಕ್ಕಂಥ ಒಂದು ತೀರ್ಪನ್ನು ಅಂತ ನಿರ್ಣಯ ತೆಗೆದುಕೊಳ್ತೀವಿ ನಾವು ಈಗಾಗಲೇ ಕಾರ್ಖಾನೆ ಆಡಳಿತ ಮಂಡಳಿ ಹಿಂದಿನ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಸೇರಿಕೊಂಡು ಆ ಕಾರ್ಖಾನೆ ಅಭಿವೃದ್ಧಿಗಾಗಿ ಎಫ್ರಿ ಇಟ್ಟಿರ್ತಕ್ಕಂಥವ್ರು ಹನ್ನೊಂದು ಕೋಟಿ ರೂಪಾಯಿ ಜೊತೆಗೆ ಪ್ರತಿ ವರ್ಷ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥದ್ದಾಗಿರ್ಬೋದು ನಾವು ಕಾರ್ಖಾನೆ ಸ್ತ್ರೀ ಅಭಿವೃದ್ಧಿಗಾಗಿ ಯಾವ ರೀತಿ ಕೈ ಕಾರ್ಯಕ್ರಮವನ್ನು ಅನ್ನುವಂಥದ್ದನ್ನು ನಾವೆಲ್ಲರೂ ಅಧ್ಯಕ್ಷ ಉಪಾಧ್ಯಕ್ಷ ಮತ್ತು ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದೀವಿ ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂತಂದರೆ ನಮ್ಮನ್ನು ಸೋಲಿಸ್ಬೇಕನ್ನುವಂಥ ನಿಟ್ಟಿನೊಳಗೆ ಭಾಳ ಜನ ಅತಿ ಪರಿಶ್ರಮವನ್ನು ಪಟ್ಟರೆ ಆದರೆ ಮತದಾರ ಪ್ರಭುಗಳು ನಮ್ಮ ಗೆಲುವಿಗೆ ಸಾಕಷ್ಟು ಸಹಾಯಕಾರಿಯಾಗಿದ್ದರು ಆ ಮತದಾರಿಗೆ ಎಷ್ಟು ಅಭಿನಂದನೆ ಹೇಳಿದರೂ ನಾನು ಕಮ್ಮಿ ಅಂತ ಭಾವಿಸ್ತಾ ಇದ್ದೇನೆ ಯಾಕಂದರೆ ಅಂಥ ಮತದಾರ ಪ್ರಬುದ್ಧವಾಗಿರ್ತಕ್ಕಂಥ ಮತದಾರರು ಮಹಾದೇವಪ್ಪನ್ನ ಅದೊಡ್ಡವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ದೂತಕವಾಗಿರ್ತಕ್ಕಂಥದ್ದು ಜೊತೆಗೆ ಇವತ್ತು ನಾನು ಒಂದು ಸರಿ ಅಲ್ಲಿ ಪೋಲಿಂಗ್ ಬೂತ್ನೊಳಗೆ ಒಂದು ಸರಿ ಒಬ್ಬರಿಗೆ ನಾನು ಹೇಳಿದೆ ಈ ಚೀಟಿ ಬೇಡಪ್ಪ ಈ ಚೀಟಿ ಬೇರೆ ಇತ್ತು ಇಟಿತ್ತು ತಗೋಬಾರ್ದು ಆ ಮನುಷ್ಯ ನನಗೊಂದು ಮಾತು ನಾನು ಏಯ್ ತಮ್ಮ ನನಗೆ ಹದಿಮೂರು ವರ್ಷ ಸಕ್ಕರೆ ಕೊಟ್ಟನು ಆ ಡೆಬ್ಬಿಗೆ ಮುತ್ಯ ಆ ಡೆಬ್ಬಿಗೆ ಮುತ್ಯ ಓಟ್ ಹಾಕ್ತಾನ ಅಂತಂದ ಎಷ್ಟು ಸಂತೋಷ ಆಗಬಾರ್ದು ನಾವು ಇವತ್ತು ದಿವಸ ಬೇರೆ ಬೇರೆ ಕಾರಣಗಳಿಂದ ಆ ರೈತರು ಹೇಳಿರ್ತಕ್ಕಂಥ ಮಾತು ನನಗೆ ಖುಷಿ ತರುವಂಥದ್ದು ಆ ಖುಷಿಯನ್ನು ಇವತ್ತು ದಿವಸ ಎಷ್ಟು ಸಂತೋಷವನ್ನು ಹಂಚಿದ್ರು ನನಗೆ ಕಮ್ಮಿ ಅಂತ ಭಾವಿಸ್ತಾ ಆ ಒಬ್ಬ ರೈತ ನನ್ನ ಮನೆಯ ಬೀಗರಿಗೆ ಬಿಜಿಗೆ ಸಕ್ಕರೆನ ಕೊಡುವ ಮುಖಾಂತರವಾಗಿ ನಾನೆಲ್ಲನೂ ನೋಡಿ ನಮ್ಮ ನನ್ನ ನಮ್ಮ ಆಗಿರ್ತಕ್ಕಂಥವನು ಒಂದು ಸೇ ಒಂದು ಒಂದು ಸೇರು ಮಾಡಿದಾನೆ ಆ ಸೇರಿನ ಸಕ್ಕರೆಯನ್ನು ನಾವು ಸೇರಿ ಮತ್ತು ತೂಕ ಮಾಡಿ ಮಾಪು ಕೊಡೋದಲ್ಲಪ್ಪ ನಮ್ಮ ಅಕ್ಕಂಗಿಯರಿಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಆಗಿರ್ಬೋದು ನಮ್ಮ ಬೀಗರಿಗೆ ಬಿಜರಿಗೆ ಒಂದು ಗಂಟೆ ಸಕ್ಕರೆ ಒಬ್ಬರು ತಿನ್ನೋಕ್ಕಾಗೋದಿಲ್ಲ ಎಲ್ಲರೂ ಹಂಚ್ಕೊಂಡು ತಿಂತೀವಿ ಈ ಸಕ್ಕರೆ ಕಾರ್ಖಾನೆ ಕೊಡ್ತಿರ್ತಕ್ಕಂಥ ಸಕ್ಕರೆ ನಮ್ಮ ಬಹುದಿನಗಳಿಂದ ನಮ್ಮ ಮನೆತನಕ್ಕೆ ಒಂದು ಒಂದು ಆಶಾದಾಯಕವಾಗಿರ್ತಕ್ಕಂಥ ಒಂದು ಕಾರ್ಖಾನೆ ಅಂತೀಕ್ಷೆ ಮತ ಹಾಕಿರ್ತಕ್ಕಂಥವರು ನಾವು ಭಾಳ ಜನ ಇರೋದರಿಂದ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ ಕಮ್ಮಿ ಅಂತ ನಾವು ಭಾವಿಸ್ತಾ ಇದ್ದೇನೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮ ಜೊತೆಗೆ ಅಂದರೆ ಎಲೆಕ್ಟ್ರಾನಿಕ್ ಮಾಧ್ಯ ಮಾಧ್ಯಮ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ನಾವು ಏನು ಮಾಡ್ತೀವಲ್ಲ ಎಲ್ಲನೂ ಪಾರದರ್ಶಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಹಿಂದೂ ಪಾರದರ್ಶಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಮುಂದಿನ ದಿನಮಾನಗಳಲ್ಲಿ ಹತ್ತು ವರ್ಷಗಳ ಕಾಲ ಮದೇಪ್ಪನ ಯಾದವರ ನೇತೃತ್ವದಲ್ಲಿ ಐದು ವರ್ಷಗಳ ಕಾಲ ನನ್ನ ನೇತೃತ್ವದೊಳಗೆ ಒಂದು ಒಳ್ಳೆಯ ನಿರ್ಧಾರವನ್ನು ಕೊಟ್ಟಿರ್ತಕ್ಕಂಥದ್ದು ಅದ್ರ ಜೊತೆಗೆ ಇವತ್ತು ಕಬ್ಬು ಕಾರ್ಖಾನೆ ಬರೆದಿರ್ತಕ್ಕಂಥ ಎಲ್ಲ ರೈತರನ್ನು ಸರಿದೂಗಿಸಿಕೊಂಡು ಹೋಗುವಂಥ ಕೆಲಸದ ಜೊತೆಗೆ ಕಾರ್ಖಾನೆ ಆಡಳಿತ ಮಂಡಳಿಯಲ್ಲೇ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪಕ್ಷಭೇದವನ್ನು ಮರೆತು ಜಾತಿ ಭೇದವನ್ನು ಮರೆತು ಈಗ ಆಡಳಿತ ಮಂಡಳಿಯ ಗೆದ್ದಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರು ಅವರಿವರನ್ನ ಅನ್ನೋದೇ ನಾವು ಅವ್ರನ್ನ ಅವ್ರನ್ನ ಜೊತೆಯಾಗಿ ಕೂಡಿಕೊಂಡು ಮಾತನಾಡಿ ಕೆಲಸ ಮಾಡುವಂಥ ಒಂದು ಕೆಲಸನ ಮಾಡ್ತೀವಿ ಅದಕ್ಕೆ ದಯವಿಟ್ಟು ಏನಂದ್ರೆ ಆ ಕಾರ್ಖಾನೆಗೆ ಮುಂದಿನ ದಿನ ದಿನಮಾನಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ ಆ ಭವಿಷ್ಯ ನಮಗಷ್ಟೇ ಅಲ್ಲ ಮುಂದಿನ ಯುವ ಪೀಳಿಗೆಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಒಂದು ಕಾರ್ಖಾನೆ ಆಗಲಿ ಅಂತ ನಾನು ಭಯಿಸುತ್ತಾ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಧನ್ಯವಾದಗಳು